ಈ ಹೃದಯ ಸಂಬಂಧಿ ಕಾಯಿಲೆಗಳು ಅಂತಂದರೆ ಹೃದಯ ಮಾತ್ರ ಅಲ್ಲ, ಹೃದಯದ ಜೊತೆಗೆ ಹೃದಯದ ಹತ್ತಿರ ಇರ್ತಕ್ಕಂತಹ ಬ್ಲಡ್ ವೆಸಲ್ಸ್ಗಳಿರ್ಬೋದು, ಅಥವಾ ಹೃದಯದಲ್ಲಿ ಇರ್ತಕ್ಕಂತಹ ಚೇಂಬರ್, ಅದೇ ಎನ್ಲಾರ್ಜ್ಮೆಂಟ್ ಅಂತ ಹೇಳ್ತೀವಿ, ಅದರಿಂದ ಪ್ರಾಬ್ಲಮ್ ಆಗ್ಬೋದು. ಹಾಗೆ ವಾಲ್ವ್ಸ್ ಇರುತ್ತೆ, ಆ ವಾಲ್ವ್ಸಿಂದ ಸಮೇತ ಪ್ರಾಬ್ಲಮ್ಗಳು ಆಗ್ತಾ ಬರ್ಬೋದು. ಇದು ಜಾಸ್ತಿ ಆದಷ್ಟು ಒಂದು ವೇಳೆ BP ಅಥವಾ ನಾವು ಯಾವುದು ಈ ಬ್ಲಡ್ ವೆಸಲ್ಸ್ದು ಅಥೆರೋಸ್ಕ್ಲೆರೋಸಿಸ್ ಅಂತ ಏನು ಹೇಳ್ತೀವಿ ಅದನ್ನೆಲ್ಲ ನಾವು ಕಂಟ್ರೋಲಿಗೆ ಇಟ್ಕೊಂಡಿಲ್ಲ ಅಂತಂದರೆ ಸ್ಟ್ರೋಕ್ ಇರ್ಬೋದು, ಇನ್ನೂ ಹಲವಾರು ಕಾಯಿಲೆಗಳು ಬರ್ತಾ ಹೋಗುತ್ತೆ. ಇದರಲ್ಲಿ ಒಂದು ಕಾಯಿಲೆ ಬಹಳಷ್ಟು ಮಂದಿ ಇಗ್ನೋರ್ ಮಾಡುವಂಥದ್ದು ಏನು ಅಂದರೆ, ಕಾಲಿನಲ್ಲಿ ಈಗ ಬ್ಲಡ್ ವೆಸಲ್ಸ್ನಲ್ಲಿ ಬ್ಲಾಕ್ ಆದಾಗ ಏನಾಗುತ್ತೆ ಅಂದರೆ ಕಾಲಿನಲ್ಲಿ ಸ್ವಲ್ಪ ಡಿಸ್ಕಲರೇಷನ್ ಕಾಣಿಸ್ಕೊಳ್ಳುತ್ತೆ, ಕಪ್ಪು ಬಣ್ಣ ಅಥವಾ ಕೆಂಪು ಬ್ರೌನಿಶ್ ಕಲರ್ ಆಗುತ್ತೆ ಸ್ಕಿನ್. ಸೊ ಅದನ್ನು ನಾವು ಬಹಳಷ್ಟು ಮಂದಿ ಇಗ್ನೋರ್ ಮಾಡ್ತಾ ಹೋಗ್ತಾರೆ, ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳೋದೇ ಇಲ್ಲ. ಸೊ ಈ ಥರದ ರಕ್ತನಾಳಗಳು ಹೆಪ್ಪುಗಟ್ಟಿದಂಥ ಸಂದರ್ಭದಲ್ಲಿ ಆಗುವಂಥ ಡಿಸ್ಕಲರೇಷನ್ಗಳು ಏನಿರ್ಬೋದು ಅದನ್ನು ಸಮೇತ ನಾವು ಹೃದ್ರೋಗದಲ್ಲೇ ಸೇರಿಸ್ತೇವೆ. ಸೊ ಈ ಥರದ ಕಾಯಿಲೆಗಳಿಗೆ ನಾವು ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೊಳ್ಳುವಂತಹ ಅಡುಗೆಗಳನ್ನು ನಾವು ಈ ಎಪಿಸೋಡ್ನಲ್ಲಿ ಮಾಡಿ ತೋರಿಸ್ತಾ ಇದ್ದೇವೆ. ಈ ಆಯುರ್ವೇದದಲ್ಲಿ ಸಿಂಪಲ್ಲಾಗಿ ಕೆಲವೊಂದು ಹೋಮ್ ರೆಮಿಡಿ ಇರ್ಬೋದು ಅಥವಾ ಮೆಡಿಸಿನ್ಗಳನ್ನು ಹೇಳ್ತಾ ಹೋಗ್ತಾರೆ. ಆ ಬ್ಲಡ್ ವೆಸಲ್ಸ್ನಲ್ಲಿ ಕ್ಲಾಟ್ ಇರ್ತಕ್ಕಂಥದ್ದು ಇರ್ಬೋದು, ಅದನ್ನು ಯಾವ ಥರ ರಿಮೂವ್ ಮಾಡ್ಬೋದು, ಅಥವಾ ಹಾರ್ಟ್ ಎನ್ಲಾರ್ಜ್ಮೆಂಟ್ ಇರ್ಬೋದು, ಅಥವಾ ಹೃದಯದ ಮಸಲ್ ಮೇಲೆ ಬೀಳುವಂತಹ ಒತ್ತಡಗಳಿರ್ಬೋದು, ಅದನ್ನು ನಿವಾರಣೆಗಾಗಿ ಹೇಳುವಂತಹ ಕೆಲವೊಂದು ಮದ್ದುಗಳಿದೆ, ಅಂದರೆ ಮೆಡಿಸಿನ್ಗಳಿದೆ. ಸೊ ಆ ಮೆಡಿಸಿನ್ನ ನಾವು ಟೈಮ್ ಟು ಟೈಮ್ ತಗೊಂಡ್ರೆ ಖಂಡಿತವಾಗಿಯೂ 2 ಅಥವಾ 3 ತಿಂಗಳಲ್ಲಿ ಈ ಹೃದ್ರೋಗ ಸಮಸ್ಯೆ ಇಲ್ಲದೆ ಇರೋ ಹಾಗೆ ನಾವು ಕ್ಯೂರ್ ಆಗ್ಬೋದು. ಸೊ ಯಾವುದೇ ಥರದ ಕಾರ್ಡಿಯಾಕ್ ಡಿಸೀಸ್ ಇರ್ಬೋದು, ಅದಕ್ಕೆ ಕಾರಣ ಏನಿರುತ್ತೆ ಆ ಕಾರಣನ ನಾವು ಹುಡುಕ್ಬೇಕಾಗತ್ತೆ. ನಿಮ್ಮ ಅನ್ಹೆಲ್ದಿ ಡಯಟ್ ಇರ್ಬೋದು, ಅಥವಾ ಅನ್ಹೆಲ್ದಿ lifestyle ಇರ್ಬೋದು, ಅಥವಾ ಈ ರೀತಿಯ ಒಂದು ಥೈರಾಯ್ಡ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಅಸ್ತಮಾ ವೀಸಿಂಗ್ ಅಂತ ಏನು ಹೇಳ್ತೀವಿ, ಅಂತಹ ಸಮಸ್ಯೆಗಳನ್ನು ನೀವು ಗುಣಮುಖರಾದರೆ ಖಂಡಿತವಾಗಿಯೂ ಹಾರ್ಟ್ ಪ್ರಾಬ್ಲಮ್ ಬರದೇ ಇರೋ ಹಾಗೆ ತಡಿಬೋದು. ಈಗ ಒಂದು ವೇಳೆ ಹಾರ್ಟ್ ಪ್ರಾಬ್ಲಮ್ ಬಂದರೆ ಯಾವ ಥರದ ಆಹಾರನ ತಗೊಳ್ಬೇಕು ಅನ್ನೋದನ್ನು ನಾವು ಅಂದರೆ ಹಳೆ ಸಂಚಿಕೆಯಲ್ಲೂ ಹೇಳಿದ್ವಿ, ಹಿಂದಿನ ಸಂಚಿಕೆಯಲ್ಲೂ ತೋರಿಸ್ಕೊಟ್ಟಿದ್ವಿ, ಅದೇ ಥರ ಈ ಸಂಚಿಕೆಯಲ್ಲೂ ಹೇಳ್ತಾ ಇದ್ವಿ. ನಾವು ಈಸಿಯಾಗಿ ಜೀರ್ಣ ಆಗುವಂಥ ಆಹಾರಗಳನ್ನು ತಗೊಳ್ಬೇಕು. ಹಾಗೆ ಆಮ್ಲ ದ್ರವ್ಯಾಸ ಅಂತ ಹೇಳ್ತೀವಿ, ಅಂತಂದರೆ ರುಚಿಗೆ ಬಾಯಿಗೆ ಹಾಕ್ತಾ ಇದ್ದ ಹಾಗೆ ಅದ್ರ ಟೇಸ್ಟ್ ಆಮ್ಲ ಇರುತ್ತೆ, ಹಾಗೆ ಹೃದಯಕ್ಕೆ ಹಿತ ಆಗುವಂತಹ ಹೃದಯ ಆಹಾರಗಳನ್ನು ನಾವು ಸೇವಿಸಬೇಕು. ಈ ಹೃದಯ ಸಂಬಂಧಿ ಕಾಯಿಲೆಗಳು ಅಂತ ಬಂದಾಗ ಬಹಳಷ್ಟು ಅಂದರೆ ಭಯ ಪಡುವಂಥ ಕಾಯಿಲೆಗಳೇ ಬರುತ್ತೆ. ಹಾರ್ಟ್ ಅಟ್ಯಾಕ್ ಇರ್ಬೋದು, ಸ್ಟ್ರೋಕ್ ಇರ್ಬೋದು, ಹಾಗೆ ಅರಿಥ್ಮಿಯಾ ಅಂತ ಹೇಳ್ತೀವಿ, ಅಂದರೆ ಎದೆ ಬಡಿತ ಜಾಸ್ತಿ ಆಗುವಂಥದ್ದು ಬಹಳಷ್ಟು ಮಂದಿ ನೆಗ್ಲೆಕ್ಟ್ ಮಾಡುವಂಥ ಒಂದು ಕಾಯಿಲೆ ಅಂತಲೇ ಹೇಳ್ತೀವಿ. ಈಗ ಎದ್ದ ತಕ್ಷಣ, ಕೂತಿದ್ದ ಎದ್ದ ತಕ್ಷಣ ಹಾರ್ಟ್ ಬೀಟ್ ಜಾಸ್ತಿ ಆಗುವಂಥದ್ದು, ಅಥವಾ ಮಧ್ಯರಾತ್ರಿ ಎಷ್ಟೋ ಸಲ ಈಗ ಪ್ಯಾನಿಕ್ ಅಟ್ಯಾಕ್ ಥರ ಆಗುತ್ತೆ. ಎಷ್ಟೋ ಜನ ಪ್ಯಾನಿಕ್ ಅಟ್ಯಾಕ್ ಹಾಗೆ ಈ ಹಾರ್ಟ್ ರಿಲೇಟೆಡ್ ಇಶ್ಯೂಗೆ ಅದಕ್ಕೂ ಕೂಡ ಕನ್ಫ್ಯೂಷನ್ ಆಗುತ್ತೆ. ಇನ್ನು ಗ್ಯಾಸ್ಟ್ರೈಟಿಸ್ ಸಮಸ್ಯೆ ಇದ್ದಾಗ ಸಮೇತ ಕೆಲವೊಮ್ಮೆ ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ. ಸೊ ಹೀಗಾಗಿ ಅದನ್ನು ನೆಗ್ಲೆಕ್ಟ್ ಮಾಡೋದೇ ಜಾಸ್ತಿ. ಈ ಅರಿಥ್ಮಿಯಾ ಅಂತ ಏನು ಹೇಳ್ತೀವಿ ಅಂತಂದರೆ ಹಾರ್ಟ್ ಬೀಟ್ ರಿದಮ್ ಅಲ್ಲಿ ವೇರಿಯೇಷನ್ ಆಗೋದು ಅಂಥದ್ದು ಏನಿರುತ್ತೆ ಅದನ್ನು ನಾವು ಇಗ್ನೋರ್ ಮಾಡುವಂಥದ್ದು ಜಾಸ್ತಿ. ಸೊ ಹಾಗಾಗಿ ಈ ಹಾರ್ಟ್ ರಿಲೇಟೆಡ್ ಡಿಸೀಸ್ಗಳು ಯಾವುದೇ ಇರಲಿ ಅದನ್ನು ನಾವು ಶುರುವಿನಲ್ಲೇ ಅಂತಂದರೆ ಕಾಯಿಲೆ ಶುರುವಾಗೋದಕ್ಕಿಂತ ಬಿಗಿನಿಂಗಲ್ಲೇ ಅದಕ್ಕೆ ಪ್ರಿವೆಂಟಿವ್ ಮೆಥಡ್ ಆಗಿ ನಾವು ಹೆಲ್ದಿ ಆಹಾರ, ಆರೋಗ್ಯಕರವಾದಂಥ ಆಹಾರ ಹಾಗೆ ಆರೋಗ್ಯಕರವಾದಂಥ ಜೀವನ ಶೈಲಿನ ರೂಢಿಸ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಅದನ್ನು ಪ್ರಿವೆಂಟ್ ಮಾಡ್ಬೋದು. ಒಂದು ವೇಳೆ ಬಂದರೂ ಸಮೇತ ಶುರುವಿನಲ್ಲೇ ನಾವು ವಾಸಿ ಕೂಡ ಮಾಡ್ಕೊಳ್ಬೋದು. ಬಹಳಷ್ಟು ಹೃದಯ ಸಂಬಂಧಿ ಕಾಯಿಲೆಗಳು ಬರೋದಕ್ಕೆ ಕಾರಣ ಏನು ಅಂತಂದರೆ ಡಯಾಬಿಟಿಸ್ ಕಂಟ್ರೋಲ್ನಲ್ಲಿ ಇಲ್ಲದೇ ಇರ್ತಕ್ಕಂಥದ್ದು.